ಬ್ರ್ಯಾಂಡ್ ಬೆಂಗಳೂರಿಗೆ ಸ್ವಾಗತ. ನಾನು ಆದರ್ಶಿನಿ. ಮೊದಲಿಗೆ ಈ ಕ್ಷಣದ ಟಾಪ್ ಸ್ಟೋರೀಸ್. ಸಾಲ ಕೊಟ್ಟು ಪ್ರಾಣವನ್ನೇ ಕಳೆದುಕೊಂಡ, ದುಡ್ಡು ವಾಪಸ್ ಕೇಳಿದ್ದಕ್ಕೆ ಸ್ನೇಹಿತರಿಂದಲೇ ಹೆಣವಾದ. ಇದು ಬಿಜೆಪಿ ಕಾರ್ಯಕರ್ತನ ಲೈವ್ ಸುಸೈಡ್ ಕಥೆ. ಕಸದ ರಾಶಿ ಮಧ್ಯೆ ಪತ್ತೆ ಆಯಿತು ಶಿಶುವಿನ ಶವ. ಅವರಿಬ್ಬರ ಕಾಮಕಾಂಡಕ್ಕೆ ಬಲಿಯಾಯಿತು ಕಂದಮ್ಮ. ಸಹಾಯಕ್ಕೆ ಹೋದ ವೃದ್ಧನ ಪಾಡು ಪಾಪ ಅಯೋಮಯ. ರಾಜ್ಯದಲ್ಲಿ ಹೆಚ್ಚಾಗ್ತಿದೆ ನಕಲಿ ವೈದ್ಯರ ಹಾವಳಿ. ಒಂದೇ ವರ್ಷದಲ್ಲಿ ಒಂಬೈನೂರ ಐವತ್ತೆಂಟು ಫೇಕ್ ಡಾಕ್ಟರ್ಸ್ ಪತ್ತೆ. ಆರೋಗ್ಯ ಇಲಾಖೆಯಿಂದ ಶುರುವಾಯಿತು ಮೆಗಾ ಡ್ರೈವ್. ಟ್ಯೂಷನ್ನಲ್ಲಿ ಟೀಚರ್ಸ್ ಬ್ಯಾಡ್ ಲೆಸನ್. ಕಿರಾತಕಿ ಶಿಕ್ಷಕಿ ಬಾಳಲ್ಲಿ ಮೂರು ಮೂರು ಮೆನ್ಸ್. ನೌಟಂಕಿ ರಾಣಿಯ ಆ ಆಟಕ್ಕೆ ಬಲಿಯಾಯಿತು ಅಮಾಯಕ ಜೀವ. ಎದುರು ಮನೆ ಆಂಟಿಗೆ ಕಾಟ ಕೊಟ್ಟ ಕಾಮುಕ, ರಾತ್ರೋರಾತ್ರಿ ಜೆಬ್ಬೆಚ್ಚಿ ಹಿಂಸೆ ಕೊಟ್ಟ ಕೀಚಕ. ಕೊನೆಗೆ ಪೊಲೀಸರ ಅತಿಥಿಯಾದ ಕಾಮಿಷ್ಟ. ಆ ಆ ವೃದ್ಧ ಎತ್ಕೊಂಡು ಎತ್ಕೊಂಡು ಹೋಗಿ ಬಿಸಾಕಿದ್ದ. ಅದಾಗಿ ಮಾರನೇ ದಿನ ಆ ಕವರ್ನಲ್ಲಿದ್ದ ಆ ಸೀಕ್ರೆಟ್ ಮತ್ತೊಂದು ಸ್ಟೋರಿಗೆ ನಾಂದಿ ಹಾಡಿತ್ತು. ಆ ಸೀಕ್ರೆಟ್ ಬೆನ್ನಹಟ್ಟಿದ ಕಾಕಿಗೆ ಸಿಕ್ಕಿದ್ದು ಜೋಡಿ ಹಕ್ಕಿಯ ರಣರೋಚಕ ಕಹಾನಿ. ನವಜಾತ ಶಿಶುವಿನ ಮೃತದೇಹ ಕಂಡು ಕಾಕಿ ಶಾಕ್. ಕಸಕ್ಕೆ ಎಸೆದ ವೃದ್ಧನ ಹಿಂದಿತ್ತು ಮನಕಲಕುವ ಘಟನೆ. ವಂಚಿಸಿ ಮಗು ಕೊಟ್ಟ ಕಿರಾತಕ ಕೊನೆಗೂ ಲಾಕ್. ಕಸ ಸಂಗ್ರಹ ಮಾಡುವ ಪೌರ ಕಾರ್ಮಿಕರು ಎಂದಿನಂತೆ ಕಸ ಕ್ಲೀನ್ ಮಾಡಲು ಯಲಹಂಕದ ಗಾಂಧಿನಗರದ ಕಸದ ರಾಶಿ ಬಳಿ ಬಂದಿದ್ದಾರೆ. ಹೀಗೆ ಕಸ ಕ್ಲೀನ್ ಮಾಡುವಾಗ ಒಂದು ಕವರ್ನಲ್ಲಿ ಹಸುಗೂಸಿನ ಮೃತದೇಹ ಸಿಕ್ಕಿದೆ. ಗಾಬರಿಯಿಂದ ತಕ್ಷಣ ನೂರ ಹನ್ನೆರಡಕ್ಕೆ ಕರೆ ಮಾಡಿ ವಿಷಯ ತಿಳಿಸಿದ್ದಾರೆ. ಸ್ಥಳಕ್ಕೆ ಬಂದು ಪರಿಶೀಲನೆ ಮಾಡಿ ಪ್ರಕರಣದ ಜಾಡು ಭೇದಿಸಲು ಪೊಲೀಸರು ಮುಂದಾಗಿದ್ದಾರೆ. ಆದ್ರೆ ಅಲ್ಲಿ ಕಾಕಿ ಪಡೆಗೆ ಯಾವುದೇ ಕ್ಲೂ ಸಿಕ್ಕಿರಲಿಲ್ಲ.
ಸಿಸಿಟಿವಿಯಲ್ಲಿ ಸೆರೆಯಾದ ದೃಶ್ಯಗಳ ಆಧಾರದ ಮೇಲೆ ವೃದ್ಧನನ್ನ ಪತ್ತೆ ಹಚ್ಚಿ ವಿಚಾರಣೆ ಮಾಡಿದಾಗ ನನಗೆ ಏನೂ ಗೊತ್ತಿಲ್ಲ, ಪಕ್ಕದ ಮನೆಯ ಯುವತಿಯರು ಈ ಕವರನ್ನ ಕಸದ ರಾಶಿಗೆ ಎಸ್ದುಬಿಡಿ ಅಂತ ಹೇಳಿದ್ರು ಅಷ್ಟೇ, ನನಗೆ ಬೇರೆ ಏನೂ ಗೊತ್ತಿಲ್ಲ ಎಂದು ಹೇಳಿದ್ರು. ಆ ಯುವತಿಯರನ್ನ ವಿಚಾರಣೆ ಮಾಡಿದಾಗ ಒಂದು ಅಪ್ರಾಪ್ತ ಯುವತಿಗೆ ಡೆಲಿವರಿ ಆಗಿರುವಂತಹ ವಿಷಯ ಬಾಯ್ಬಿಟ್ಟಿದ್ರು. ಇನ್ನು ಅಪ್ರಾಪ್ತ ಬಾಲಕಿಯನ್ನ ಪುಸಲಾಯಿಸಿ ಪಕ್ಕದ ಮನೆಯಲ್ಲಿದ್ದ ಆಟೋ ಡ್ರೈವರ್ ದೈಹಿಕವಾಗಿ ಬಳಸಿಕೊಂಡು ಗರ್ಭಿಣಿ ಮಾಡಿದ್ದ. ಒಂಬತ್ತು ತಿಂಗಳ ಮಗುವಿಗೆ ಜನ್ಮ ಕೊಟ್ಟಿದ್ದಾಳೆ. ಇನ್ನು ಡೆಲಿವರಿ ಮಾಡಿಸಿದವರು ಸರಿಯಾಗಿ ಆರೈಕೆ ಮಾಡದ ಕಾರಣ ಮಗು ಉಸಿರುಗಟ್ಟಿ ಮೃತಪಟ್ಟಿದೆ. ಮುಂದೆ ಏನ್ ಮಾಡಬೇಕು ಎಂದು ತಿಳಿಯದೆ ಪಕ್ಕದ ಮನೆಯ ವೃದ್ಧನ ಬಳಿ ಕಸದ ರಾಶಿಗೆ ಹಾಕುವಂತೆ ಹೇಳಿ ಕವರ್ನಲ್ಲಿ ಸುತ್ತಿ ಕೊಟ್ಟಿದ್ದಾರೆ. ಘಟನೆ ಬಗ್ಗೆ ಮಾಹಿತಿ ಪಡೆದ ಪೊಲೀಸರು ಮುಂದಿನ ಕಾನೂನು ಕ್ರಮ ಕೈಗೊಂಡಿದ್ದಾರೆ. Basavaraju Kumbara, crime bureau, Guarantee News, Bengaluru. ಇತ್ತೀಚಿನ ದಿನಗಳಲ್ಲಿ ಹಣದಾಸೆಗೆ ರಕ್ಕಸರು ಆಟವಾಡ್ತಿದೆ. ಮನಿ I love you ಎಂದ ಕೀಚಕಿಯಿಂದ ಶಿಕ್ಷಕನ ಪ್ರಾಣ ಪಕ್ಷಿ ಹಾರಿ ಹೋಗಿದೆ. ಹಣದ ಮುಂದೆ ಸಂಬಂಧಕ್ಕೆ ಕವಡೆ ಕಾಸಿನ ಕಿಮ್ಮತ್ತಿಲ್ಲ ಅನ್ನೋದು ಈ ಕೇಸ್ನಿಂದ ಪ್ರೂವ್ ಆಗಿದೆ.
ಹಣದ ಆಸೆಗೆ ಬಲೆ ಬೀಸಿದ್ಲು ವಂಚಕಿ ಟೀಚರಮ್ಮ. ಮದುವೆಯಾದ ಶಿಕ್ಷಕಿಗೆ ಬೇಕಿತ್ತ ಈ ಸೆಟಪ್? ಪ್ರೀತಿಯ ಹೆಸರಲ್ಲಿ ವಂಚನೆ, ಪ್ರಿಯತಮ ಸೂಸೈಡ್. ಕೊನೆಯಾಯ್ತು ಈ ಬಡಪಾಯಿಯ ಬದುಕು. ಕಣ್ಣಲ್ಲಿ ನೀರು, ದುಃಖದಿಂದಲೇ ಬಾರದ ಲೋಕಕ್ಕೆ ಕಳುಹಿಸಿಕೊಡುತ್ತಿರೋ ಕುಟುಂಬಸ್ಥರು. ಸ್ನೇಹಿತನಿಗೆ ಅಂತಿಮ ನಮನ ಸಲ್ಲಿಸಲಾಗದೆ ನೋವಿನಲ್ಲಿರೋ ಸ್ನೇಹಿತರು. ಅಷ್ಟಕ್ಕೂ ಈ ದಾರುಣ ಅಂತ್ಯಕ್ಕೆ ಕಾರಣವಾಗಿರೋದು ಈ ಕೀಚಕಿ ಹೇಮಲತಾ. ಶಿಕ್ಷಕಿಯಾಗಿರೋ ಹೇಮಲತಾ ಮದುವೆಯಾಗಿ ಮಕ್ಕಳು ಇರೋ ಕುಟುಂಬ. ಆದ್ರೆ ದುರಾಸೆ ಹಣಕ್ಕಾಗಿ ಆನಂದ್ ಎಂಬ ಈ ಶಿಕ್ಷಕನನ್ನ ಬಲೆಗೆ ಹಾಕಿಕೊಂಡಿದ್ದಳು. ಬರೀ ಎಂಟು ವರ್ಷಗಳ ಕಾಲ ಕೇವಲ ಪ್ರೀತಿ ಇದು ಅಂತ ನಂಬಿಸಿದ್ದಳು. ಇಬ್ಬರು ಸೇರಿ ಬೆಂಗಳೂರಿನ ಮಾಕಳಿಯಲ್ಲಿ ಟ್ಯೂಷನ್ ಸೆಂಟರ್ ಆರಂಭಿಸಿದ್ರು. ಇರೋ ಬರೋ ದುಡ್ಡು ಎಲ್ಲವನ್ನೂ ಈ ದೂರ್ತೆ ತಿಂದು ತೇಗುತ್ತಿದ್ದಳು. ಇರಲಿ ಅಂತ ಆನಂದ್ ಸುಮ್ಮನಾಗಿದ್ದ. ಆದ್ರೆ ಹಣದಾಸೆಗೆ ಕಳೆದೆರಡು ತಿಂಗಳ ಹಿಂದೆ ನಿರಂಜನ್ ಎಂಬುವವನ ಜೊತೆ ಮತ್ತೊಂದು ಸಂಬಂಧ ಶುರು ಮಾಡಿಕೊಂಡಿದ್ದಳು. ಈ ಬಗ್ಗೆ ಶುರುವಾದ ಗಲಾಟೆ ವಿಕೋಪಕ್ಕೆ ತೆರಳಿದೆ. ಕೊನೆಗೆ ಆನಂದ್ ತನ್ನ ಜೀವನದ ಪಯಣ ಮುಗಿಸಿದ್ದಾನೆ.
ಅಲ್ಲ, ಇವಾಗ ಡೆತ್ ನೋಟಲ್ಲಿ ಕ್ಲಿಯರ್ ಆಗಿ ಬರ್ದಿದ್ದಾರೆ ಅವರು.
ಬರ್ತಿದ್ದಾರೆ ಸರ್.
ಏಳೇ ಕಾರಣ ಅಂತ ಬರ್ದಿದ್ದಾರೆ.
ಹಿಂಗಾಗಿದೆ ಅಂತ.
ಏಳೇ ಕಾರಣ.
ಹ್ಮ್.
ಅವ್ನು ಸ್ಟೇಟಸ್ ಹಾಕಿದ.
ಅಲ್ಲ, ಇವಾಗ ಅವರು ಅವರು ಮದುವೆ ಆಗಿರೋ ಲೇಡಿ ಆಯ್ತಾ?
ಹೌದೌದು,
ಇವ್ರಿಗೆ ಮದುವೆ ಆಗಿತ್ತ ಅಂತ ಆನಂದ್ ಅವ್ರು.
ಮದುವೆ ಆಗಿಲ್ಲ ಸರ್ ಅವನು. ಆನಂದಂಗೆ ಮದುವೆ ಆಗಿಲ್ಲ ಸರ್.
ಹ್ಮ್
ಇವಳಿಗೆ ಮದುವೆ ಆಗಿದೆ ಆಲ್ರೆಡಿ. ಮದುವೆ ಆಗಿ ಒಬ್ಬ ವಯಸ್ಸಾಗಿದ್ರು ಅಂತ ವಯಸ್ಸಾಗ್ಬಿಟ್ಟಿದೆ ಅಂತ ಅವ್ನಿಗೆ.
ಹೌದು.
ಯಾರೋ ಜೊತೆಲಿದ್ದಾರೆ, ನಮ್ಗೆ ಗೊತ್ತಿಲ್ಲ.
ಹ್ಮ್
ಹುಡುಗ ಒಬ್ಬ ಇದ್ದಾನೆ. ನಮಗೆ ಅಷ್ಟೊಂದೆಲ್ಲ ನಮ್ಮ ನಮ್ಮ ಹತ್ರ ಅದೆಲ್ಲ ಶೇರ್ ಮಾಡ್ಕೊಂತ ಇರಲಿಲ್ಲ.
ಹ್ಮ್
ಯಾವ ಪ್ರತಿಯೊಬ್ಬ ಫ್ರೆಂಡ್ಗೂ ಸಮೇತ ಯಾರಿಗೂ ಏನು ಹೇಳೇ ಇರಲಿಲ್ಲ ಅವನು.
ಹ್ಮ್
ಶಿಕ್ಷಕಿ ಹೇಮಲತಾ ತನ್ನ ನೀಚ ಬುದ್ಧಿಯನ್ನ ಪ್ರದರ್ಶಿಸಿದ್ದಾಳೆ. ಆನಂದನಿಗೆ ಬ್ಲಾಕ್ ಮೇಲ್ ಮಾಡಿದ್ದಾಳಂತೆ. ನಿನ್ನ ಬಗ್ಗೆ ನನ್ನ ಗಂಡ ತಿಮ್ಮಯ್ಯನಿಗೆ ಹೇಳ್ತೀನಿ, ನಿನ್ನ ಕೊಲೆ ಮಾಡಿಸ್ತೀನಿ ಅಂತ ಧಮಕಿ ಹಾಕಿದ್ದಾಳೆ. ಅಲ್ಲದೆ ಇರೋ ಬರೋ ಎಲ್ಲ ದುಡ್ಡು ಕಿತ್ಕೊಂಡು ಮನೆಯಲ್ಲಿದ್ದ ಐದು ಲಕ್ಷ ಹಣ, ಚಿನ್ನಾಭರಣವನ್ನ ಕಿತ್ಕೊಂಡಿದ್ದಾಳೆ. ದಿನೇ ದಿನೇ ಹೇಮಲತಾಳ ಕಿರುಕುಳಕ್ಕೆ ಬೇಸತ್ತ ಆನಂದ್ ಡೆತ್ ನೋಟ್ ಬರೆದು ಮೊಬೈಲ್ ಸ್ಟೇಟಸ್ನಲ್ಲಿ ತಾನು ಸೂಸೈಡ್ ಮಾಡಿಕೊಳ್ಳುತ್ತಿರುವುದಾಗಿ ಹಾಗೂ ತನ್ನ ಸ್ನೇಹಿತರಿಗೂ ಇವಳು ಕಿರುಕುಳ ನೀಡಿದ ಮಾಹಿತಿ ನೀಡಿ ತನ್ನ ಜೀವ ತೆಗೆದುಕೊಂಡಿದ್ದಾನೆ.
ಆನಂದ್ ಅಂತ ತುಂಬ ಒಳ್ಳೆ ಟೀಚರ್ ಸರ್.
ಹ್ಮ್ ಹ್ಮ್
ಎಲ್ಲ ಕಡೆ ಎಲ್ಲಿ ಬೇಕಂದ್ರೂ ಹೋಗಿ ಕೇಳಿ.
ಹ್ಮ್ ಹೌದು.
ಅವ್ರ ಟ್ಯೂಷನ್ಗೋಸ್ಕರನೇ ಎಲ್ಲರೂ ಬರೋರು. ತುಂಬ ಜನ ಜಾಸ್ತಿ ಟೆಂತ್ಗೆ ಮಾಡ್ತಾ ಇದ್ದಿತ್ತು. ಟೆಂತ್ ಅವ್ರಿಗೆ ಸಿದ್ಧಗಂಗಾ ಮೇಲೆ ಟ್ಯೂಷನ್ ಮಾಡ್ತಾಯಿದ್ರು.
ಸಿದ್ಧಗಂಗಾ ಸ್ಕೂಲ್ ಬಿಟ್ಟ ಮೇಲೆ ಟ್ಯೂಷನ್ ಮಾಡ್ಕೊಂಡಿದ್ರು. ಹ್ಮ್
ಸೈನ್ಸ್ ಜಾಸ್ತಿ ತೊಗೊತಾ ಇದ್ರು, ಸೈನ್ಸು ಮ್ಯಾಥ್ಸ್ ಎರಡು ತೊಗೊತಾ ಇದ್ರು. ಇವರಿಬ್ರು ಜೊತೇಲಿ ಸೇರಿ ಕಂಬೈನ್ ಮಾಡಿಕೊಂಡು ಮಾಡೋಣ ಟ್ಯೂಷನ್ನು ಅಂತ ಸ್ಟಾರ್ಟ್ ಮಾಡಿದ್ದು. ಆಮೇಲೆ ಬರ್ತಾ ಬರ್ತಾ ಅವರು ಹಾಗೆ ಫ್ರೀ ಮಾಡಿಕೊಂಡು ಅವ್ರು ಬಿಟ್ಟುಬಿಟ್ಟು ಇವರೊಬ್ಬರೇ ನಡೆಸ್ತಾ ಇದ್ರು.
ಇವರು ಆನಂದ್ ಬಗ್ಗೆ ಹೇಳ್ಬೇಕು ಅಂದ್ರೆ?
ಒಳ್ಳೆ ಹುಡುಗನೇ ಸಹ.
ಹ್ಮ್
ನಾವು ಮದುವೆಗೆಲ್ಲ ಒಪ್ಪಿಸಿ ಎಲ್ಲ ಮಾಡಿ ಮಾಡಿ ಅಂದಿದ್ದಕ್ಕೆ ಈ ಹುಡುಗಿಯಿಂದನೇ ಅವ್ನು ಹಾಳಾಗಿದ್ದು. ಅವನು ಹೇಳ್ ಹೇಳಿದ್ದಾರೆ, ಅವನು ಹೇಳಿದ್ದಾನೆ, ಈ ಹುಡುಗಿಯಿಂದನೇ ನಾನು ಹಾಳಾಯ್ತಾ ಇರೋದು.
ಹ್ಮ್ ಹ್ಮ್.
ಸದ್ಯಕ್ಕೆ ಮಾದನಾಯಕನಹಳ್ಳಿ ಪೊಲೀಸರು ದೂರು ದಾಖಲಿಸಿಕೊಂಡು ಹೇಮಲತಾಳನ್ನ ವಶಕ್ಕೆ ಪಡೆದಿದ್ದಾರೆ. ಅದೇನೇ ಆಗ್ಲಿ, ಪಾಠ ಮಾಡೋ ಶಿಕ್ಷಕಿ ಇಂತಹ ನೀಚ ಕೆಲಸ ಮಾಡಿ ಒಬ್ಬನ ಪ್ರಾಣ ಕಸಿದುಕೊಂಡಿದ್ದಾಳೆ. ಪ್ರೀತಿ ಪ್ರೇಮದ ನಾಟಕ ಅಮಾಯಕನ ದಾರುಣ ಅಂತ್ಯಕ್ಕೆ ಸಾಕ್ಷಿಯಾಗಿದೆ. Murthy Beerayyanapalya, Guarantee News, Nelamangala.
ಇವನಿಗೆ ಜಸ್ಟ್ ಇಪ್ಪತ್ತೊಂದು ವರ್ಷ, ಆದ್ರೆ ಮಾಡೋ ಕೆಲಸ ಮಾತ್ರ ಪರಮನೀಚ. ಓದ್ ಮುಗಿಸಿ ಕ್ಯಾಮೆ ಮಾಡು ಅಂತಂದ್ರೆ ಎತ್ತಿ ಎತ್ತಿ ತೋರ್ಸೋದನ್ನೇ ಕಾಯಕ ಮಾಡ್ಕೊಂಡಿದ್ದ. ಬುದ್ಧಿವಾದ ಹೇಳ್ದೋರ್ಗೆ ಗೂಸ ಕೊಟ್ಟು ಈಗ ಪೊಲೀಸರ ಅತಿಥಿಯಾಗಿದ್ದಾನೆ.
ಸಿಲಿಕಾನ್ ಸಿಟಿಯಲ್ಲೊಬ್ಬ ವಿಚಿತ್ರ ವಿಕೃತ ಕಾಮುಕ. ಎತ್ತಿ ಎತ್ತಿ ತೋರಿಸಿದವನನ್ನ ಎತ್ತಾಕೊಂಡು ಹೋದ ಪೊಲೀಸರು. ಜಿಪ್ ಓಪನ್ ಮಾಡಿದವನಿಗೆ ಕಾದಿತ್ತು ಖಾಕಿ ಶಾಕ್.
ಈ ಫೋಟೋದಲ್ಲಿ ಕಾಣ್ತಿರೋನ ಹೆಸರು ಕಾರ್ತಿಕ್. ಕ್ವೀನ್ಸ್ ರಸ್ತೆಯಲ್ಲಿರೋ ರಾಜೀವ್ ಗಾಂಧಿ ಕಾಲೋನಿ ನಿವಾಸಿ. ಇತ್ತೀಚೆಗೆ ಅಂದ್ರೆ ಏಪ್ರಿಲ್ ಹದಿಮೂರರಂದು ರಾತ್ರಿ ಹತ್ತು ಮೂವತ್ತರ ಸುಮಾರಿಗೆ ಎದುರು ಮನೆಯ ಮಹಿಳೆ ಊಟ ಮುಗಿಸಿ ಮಲಗಲು ಎರಡನೇ ಮಹಡಿಗೆ ತೆರಳುತ್ತಿದ್ರು. ಈ ವೇಳೆ ತನ್ನ ಮನೆಯಿಂದ ಆರೋಪಿ ಪ್ಯಾಂಟ್ ಬಿಚ್ಚಿ ಖಾಸಗಿ ಅಂಗ ತೋರಿಸಿದ್ದಾನೆ. ಪ್ರಶ್ನೆ ಮಾಡಿದ್ದ ಮಹಿಳೆ ಪತಿ, ಸ್ಥಳೀಯರಾದ ರವೀಂದ್ರ ಸೇರಿದಂತೆ ಏಳಕ್ಕೂ ಹೆಚ್ಚು ಜನರ ಮೇಲೆ ಮನೆಯಲ್ಲಿದ್ದ ಹಾಲೋ ಬ್ಲಾಕ್, ಹೂವಿನ ಪಾಟ್, ಮಚ್ಚು, ಕಿಟಕಿ ಗಾಜು ಎತ್ತಿ ಹಾಕಿ ಹಲ್ಲೆ ಮಾಡಿದ್ದ. ಅಷ್ಟೇ ಅಲ್ಲ, ಜಗಳ ಬಿಡಿಸಲು ಬಂದ ತನ್ನ ತಾಯಿಗೂ ಹೊಡೆದಿದ್ದ. ರವೀಂದ್ರ ಹಾಗೂ ಕಾರ್ತಿಕ್ ತಾಯಿ ಇಬ್ಬರು ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ.
ನಮ್ಮ ಎದುರುಗಡೆ ಮನೆ ಇರೋ ಒಂದು ಒಂಥರ ಒಂದು ಹುಡುಗ ಭಾಳ ಅನುಚಿತವಾಗಿ ವರ್ತನೆ ಮಾಡ್ತಿರ್ತಾನೆ. ಈ ಹಿಂದೆ ಕೂಡ ಮಾಡಿದ್ದ, ಆ ಕೂಡ ವಾರ್ನ್ ಮಾಡಿದ್ವಿ. ಬಟ್ ಈ ಈ ಸರಿ ಭಾಳ ಅದು ಎಕ್ಸ್ಟ್ರೀಮ್ಗೆ ಹೋಗಿದೆ ಅಂತೇಳಿ ಕೊಟ್ಟ ಒಂದು ದೂರಿನ ಮೇಲೆ ಶಿವಾಜಿನಗರ ಪೊಲೀಸ್ ಸ್ಟೇಷನಲ್ಲಿ outraging the modesty of woman ಮತ್ತು ಬೇರೆ ಸೆಕ್ಷನ್ಸಲ್ಲಿ ಒಂದು F I R B N S ಅಲ್ಲಿ ಮಾಡ್ಕೊಂಡಿದ್ದೀವಿ. ಮಾಡ್ಕೊಂಡಾದ್ಮೇಲೆ ಅವನನ್ನು ನಿನ್ನೆ ಸಂಜೆ ಅರೆಸ್ಟ್ ಮಾಡ್ಕೊಂಡಿದ್ದೀವಿ.
ಪ್ರಕರಣ ದಾಖಲಿಸಿಕೊಂಡ ಶಿವಾಜಿನಗರ ಪೊಲೀಸರು ಆರೋಪಿಯನ್ನ ಬಂಧಿಸಿ ವಿಚಾರಣೆ ನಡೆಸಿದ್ದಾರೆ. ಈ ವೇಳೆ ಪದೇ ಪದೇ ಪುಂಡಾಟ ಮೆರೆತಿದ್ದ ಕಾರ್ತಿಕ್ ಮೇಲೆ ವಿಧಾನಸೌಧ, ಶಿವಾಜಿನಗರ ಪೊಲೀಸ್ ಠಾಣೆ ಸೇರಿದಂತೆ ಹಲವೆಡೆ ಲೈಂಗಿಕ ದೌರ್ಜನ್ಯ ಕೇಸ್ ದಾಖಲಾಗಿತ್ತು. ಈತನ ಕಾಟ ಮತ್ತೆ ಹೆಚ್ಚಾಗ್ತಿದ್ದಂತೆ ಶಿವಾಜಿನಗರ ಠಾಣೆ ಪೊಲೀಸರು ರೌಡಿ ಶೀಟ್ ಓಪನ್ ಮಾಡಿ ಐದು ಲಕ್ಷ ರೂಪಾಯಿಯ ಬಾಂಡ್ ಬರೆಸಿಕೊಳ್ಳಲು ತಯಾರಿ ನಡೆಸಿದ್ದಾರೆ.
ಸೊ ಇವನ ಮೇಲೆ ಈ ಹಿಂದೆ ಕೂಡ ವಿಧಾನಸೌಧ ಪೊಲೀಸ್ ಸ್ಟೇಷನಲ್ಲಿ ಒಂದು ತ್ರೀ ನೈಂಟಿ ಟು ಒಂದು ಹುಡುಗಿ ಹತ್ರ ಹುಡುಗಿಗೆ ಎದುರಿಸಿ ಒಂದು ಮೊಬೈಲ್ ಕಿತ್ಕೊಂಡಿರೋದು ಮತ್ತು ಅಲ್ಲಿ ಕೂಡ ಮಿಸ್ಬಿಹೇವ್ ಮಾಡಿರೋದು ಒಂದು ಪ್ರಕರಣ ದಾಖಲಾಗಿದೆ. ಇದಾದ ನಂತರ ಆ, ಶಿವಾಜಿನಗರದಲ್ಲಿ ಕೂಡ ಹಿಂದೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಒಂದು three twenty four I P C ಪ್ರಕರಣ ಕೂಡ ದಾಖಲಾಗಿದೆ. ಮತ್ತು ಇದ್ರ ಹಿಂದೆ ಒಂದು ಸಣ್ಣ ಎನ್ ಸಿ ಆಗಿದೆ, ರೋಡಲ್ಲಿ ಹೋಗ್ತಾ ಇದ್ರೆ ಯಾರಿಗೂ ಚುಡಾಯಿಸಿರೋದು. ಸೊ ಹಾಗಾಗಿ ಸೊ is habitual, ಇಪ್ಪತ್ತೊಂದು ವರ್ಷ ವಯಸ್ಸಿದೆ.
ಈ ಕಾರ್ತಿಕ್ಗೆ ಇದೇ ತಿಂಗಳ ಮೂವತ್ತಕ್ಕೆ ಮದುವೆ ಕೂಡ ಫಿಕ್ಸ್ ಆಗಿದೆಯಂತೆ. ಈತನ ಮನೆಯವರು ಮಾತ್ರ ಹೆತ್ತೋರಿಗೆ ಹೆಗ್ಗಣನೇ ಮುದ್ದು ಅನ್ನೋ ಹಾಗೆ ಅವನೇನು ತಪ್ಪೇ ಮಾಡಿಲ್ಲ ಅಂತ ಸಬೂಬು ಹೇಳ್ತಿದ್ದಾರಂತೆ. ಸದ್ಯ ಆರೋಪಿಯನ್ನ ಬಂಧಿಸಿರೋ ಪೊಲೀಸರು ಸರಿಯಾಗಿ ರಿಮ್ಯಾಂಡ್ ಮಾಡಿ ಸರಿದಾರಿಗೆ ತರಬೇಕಿದೆ. Ajay Gowda, crime bureau, Guarantee News.
Silicon ಸಿಟಿಯಲ್ಲಿ ಆಗಾಗ ಪುಡಿ ರೌಡಿಗಳು ಅಟ್ಟಹಾಸ ಮೆರೀತಿದ್ದಾರೆ. ಪೊಲೀಸರಿಂದ ಗೂಸ ಬೀಳಿಲ್ಲ ಅಂದ್ರೆ ಪುಂಡತನ ಮೆರೆಯೋದು ನಿಲ್ಸಲ್ಲ. ಅದೇ ರೀತಿ ಕೆಆರ್ಪುರಂ ಮಾರ್ಕೆಟ್ನಲ್ಲಿ ಪುಡಿ ರೌಡಿ ಲಾಂಗ್ನಿಂದ ಸಿಕ್ಕ ಸಿಕ್ಕ ಕಾರ್ಗಳ ಗ್ಲಾಸ್ ಹೊಡೆದು ಹಾಕಿ ಡ್ಯಾಮೇಜ್ ಮಾಡಿದ್ದಾನೆ.
ಲಾಂಗ್ ಎತ್ಕೊಂಡು ಎಲ್ಲ ಎಲ್ಲರಿಗೂ ಹೊಡಿತಾ ಇದ್ದಾನೆ, ಗ್ಲಾಸ್ಗಳೆಲ್ಲ ಹೊಡೆದಾಕಿದ್ದಾನೆ.
ಗೂಡ್ಸ್ ವಾಹನಗಳ ಗ್ಲಾಸ್ ಪುಡಿ ಪುಡಿ ಮಾಡಿದ್ದು ಮಾಲೀಕರು ಅಸಮಾಧಾನ ಹೊರಹಾಕಿದ್ದಾರೆ. ಗಾಂಜಾ ನಿಶೆಯಲ್ಲಿ ಲಾಂಗ್ ಹಿಡಿದು ವ್ಯಾಪಾರಿಗಳಿಗೆ, ಜನರಿಗೆ ಬೆದರಿಕೆ ಹಾಕಿ ವೆಹಿಕಲ್ ಡ್ಯಾಮೇಜ್ ಮಾಡಿದ್ದಾನೆ.
ಲಾಂಗ್ ಎತ್ಕೊಂಡು ಎಲ್ಲ ಎಲ್ಲರಿಗೂ ಹೊಡಿತಾ ಇದ್ದಾನೆ, ಗ್ಲಾಸ್ಗಳೆಲ್ಲ ಹೊಡೆದಾಕಿದ್ದಾನೆ.
ಸ್ಥಳದಲ್ಲಿದ್ದ ಸಾರ್ವಜನಿಕರು ಪುಡಿ ರೌಡಿಯನ್ನ ಹಿಡಿದು ಕೆಆರ್ಪುರದ ಪೊಲೀಸ್ ಠಾಣೆಗೆ ಒಪ್ಪಿಸಿದ್ದಾರೆ.
ನೋಡಿ, ಬೆಳಗ್ಗೆ ಲಾಂಗ್ ಎತ್ಕೊಂಡು ಅವನು ಗ್ಲಾಸ್ಗಳನ್ನೆಲ್ಲಾನು ಸುಮಾರು ಒಂದು ಐದಾರು ಗಾಡಿಗಳನ್ನ ಗ್ಲಾಸ್ ಹೊಡೆದಾಕಿದ್ದಾನೆ. ಅವನು ಯಾರೋ ಗೊತ್ತಿಲ್ಲ. ಗಾಡಿ ನಂಬರ್ ನೋಡಿಸ್ತೀನಿ ನೋಡಿ. ನೋಡಿ, ಎಲ್ಲಿ ಯಾವ ಕಡೆ ಹೋದ ಹೇಳಿ ನಡೀರಿ ಹಿಡ್ಕೊಂಡು.
ಎಲ್ಲ ನಾವು ಲಾಂಗ್ ಎತ್ಕೊಂಡು ಎಲ್ಲ ಎಲ್ಲರಿಗೂ ಹೊಡಿತಾ ಇದ್ದಾನೆ, ಗ್ಲಾಸ್ಗಳೆಲ್ಲ ಹೊಡೆದಾಕಿದ್ದಾನೆ. ಲಾಂಗ್ ಎತ್ಕೊಂಡು ಎಲ್ಲ ಎಲ್ಲರಿಗೂ ಹೊಡಿತಾ ಇದ್ದಾನೆ, ಗ್ಲಾಸ್ಗಳೆಲ್ಲ ಹೊಡೆದಾಕಿದ್ದಾನೆ.
ಬ್ರ್ಯಾಂಡ್ ಬೆಂಗಳೂರು ಮುಂದುವರಿಯುತ್ತೆ ಒಂದು ಪುಟ್ಟ ವಿರಾಮದ ನಂತರ. Take a break.
ಅವ್ನು ಯಾರೋ.
ಕೇಳ್ರಪ್ಪ ಕೇಳ್ರಿ, ಕನ್ನಡದಲ್ಲಿ ಹೊಸ ನ್ಯೂಸ್ ಚಾನೆಲ್ ಬರತೈತಿ. ಚಂದ ಚಂದ ಆಂಕರ್ ಬರತಾರ, ನಿಮ್ಮೂರ್ ಸುದ್ದಿ ಜೋರಾಗಿ ಕೊಡ್ತಾರ, ದುಡ್ಡು ಕೇಳೋ ಸಾಹೇಬ್ರನ್ನ ಪೆಂಡೆತ್ತಾರ, ರಾಜಕಾರಣಿಗಳ ಚಳಿ ಬಿಡಿಸ್ತಾರ, ನಿಮ್ಮ ಸಮಸ್ಯೆಗಳನ್ನು ಕೇಳಿ ಟಿವಿಯಲ್ಲಿ ಹಾಕ್ತಾರ. ಅದು ಯಾವ ಚಾನೆಲ್ ಗೊತ್ತೇನ್ರಿ? ಅದೇ ರೀ ನಮ್ಮ ಚಾನೆಲ್ ಗ್ಯಾರಂಟಿ ನ್ಯೂಸ್ ಚಾನೆಲ್. ಕೇಳ್ರಪ್ಪ ಕೇಳ್ರಿ.
Five anchors, five reporter, five super exclusive news. Kannada ಮೀಡಿಯಾದಲ್ಲೇ ಹೊಸ ಸ್ಟೈಲ್ ಇದು ಬಿಗ್ ಫೈವ್. ಪ್ರತಿದಿನ ಸಂಜೆ ಐದು ಗಂಟೆಗೆ. ಮಾಡಬಾರದ್ದು ಮಾಡೋದು, ಖಾಕಿಗೆ ತಗಲಾಕೊಳ್ಳೋದು, ಡಾನ್ ಹುಚ್ಚು, ಕೈಗೆ ಮಚ್ಚು, ಬದುಕು ಬರ್ಬಾದ್ ಆಗೋದು, ತಿರ್ಪೆ ಶೋಕಿ ಮಾಡೋದು, ಜೈಲಲ್ಲಿ ಕಾಲ ಕಳೆಯೋದು, ಕ್ಷಣದ ಆವೇಶ, ಕೋಪದ ಕೈಗೆ ಬುದ್ಧಿ, ಕಂಬಿ ಎಣಿಸೋದು.
Welcome back to brand Bengaluru. ರಾಜ್ಯದಲ್ಲಿ ನಕಲಿ ವೈದ್ಯರ ಹಾವಳಿ ಹೆಚ್ಚಾಗಿದ್ದು ಆರೋಗ್ಯ ಇಲಾಖೆ ಮೆಗಾ ಡ್ರೈವ್ ನಡೆಸಿದೆ. ಒಂದು ವರ್ಷದಲ್ಲಿ ಸಿಕ್ಕಾಕೊಂಡ ವೈದ್ಯರ ಸಂಖ್ಯೆ ಕೇಳಿದ್ರೆ ನೀವು ಬೆಚ್ಚ ಬೀಳೋದಂತೂ ಗ್ಯಾರಂಟಿ. ಹಾಗಾದ್ರೆ ರಾಜ್ಯದಲ್ಲಿ ಎಷ್ಟು ಜನ ಫೇಕ್ ಡಾಕ್ಟರ್ಸ್ ಇದ್ದಾರೆ, ಆ ಕುರಿತಾದಂತಹ ಕಂಪ್ಲೀಟ್ ಡೀಟೇಲ್ ಇಲ್ಲಿದೆ.
ಕರ್ನಾಟಕದಲ್ಲಿ ಹೆಚ್ಚಾಗ್ತಾ ಇದೆ ನಕಲಿ ವೈದ್ಯರ ಹಾವಳಿ. ಒಂದೇ ವರ್ಷದಲ್ಲಿ ಒಂಬೈನೂರ ಐವತ್ತೆಂಟು ಫೇಕ್ ಡಾಕ್ಟರ್ಸ್ ಪತ್ತೆ. ಆರೋಗ್ಯ ಇಲಾಖೆ ಮೆಗಾ ಡ್ರೈವ್ಗೆ ಕ್ವಾಕ್ಗಳು ಶಾಕ್. ವೈದ್ಯೋ ನಾರಾಯಣೋ ಹರಿ ಅನ್ನೋ ಮಾತಿದೆ. ಆದ್ರೆ ಆ ವೈದ್ಯ ವೃತ್ತಿಗೆ ಕೆಲ ಸೋಕಾಲ್ಡ್ ನಕಲಿ ಡಾಕ್ಟರ್ಗಳು ಕಳಂಕ ತರ್ತಿದ್ದಾರೆ. ರಾಜ್ಯದಲ್ಲಿ ವರ್ಷದಿಂದ ವರ್ಷಕ್ಕೆ ನಕಲಿ ವೈದ್ಯರ ಹಾವಳಿ ಹೆಚ್ಚಾಗುತ್ತಿದ್ದು, ನಕಲಿ ವೈದ್ಯರ ವಿರುದ್ಧ ಆರೋಗ್ಯ ಇಲಾಖೆ ಮೆಗಾ ಡ್ರೈವ್ ನಡೆಸಿದೆ. ಹೌದು, ಕೇವಲ ಒಂದು ವರ್ಷದಲ್ಲಿ ರಾಜ್ಯದಲ್ಲಿ ಒಂಬೈನೂರ ಐವತ್ತೆಂಟು ನಕಲಿ ವೈದ್ಯರನ್ನ ಆರೋಗ್ಯ ಇಲಾಖೆ ಪತ್ತೆ ಮಾಡಿದೆ. ಅದರಲ್ಲಿ ಅತಿ ಹೆಚ್ಚು ನಕಲಿ ವೈದ್ಯರು ಬೀದರ್ನಲ್ಲಿದ್ದಾರೆ. ಒಂದೇ ವರ್ಷದಲ್ಲಿ ಇನ್ನೂರ ಹದಿಮೂರು ನಕಲಿ ವೈದ್ಯರು ಪತ್ತೆಯಾಗಿದ್ದಾರೆ. ಇನ್ನು ಒಂಬೈನೂರ ಐವತ್ತೆಂಟು ನಕಲಿ ವೈದ್ಯರ ಪೈಕಿ ನಾಲ್ನೂರ ನಲವತ್ತೆರಡು ನಕಲಿ ವೈದ್ಯರಿಗೆ ಆರೋಗ್ಯ ಇಲಾಖೆ ನೋಟಿಸ್ ಜಾರಿ ಮಾಡಿದೆ ಹಾಗೂ ಕಾನೂನಿನ ಅಡಿಯಲ್ಲಿ ಅರವತ್ತೇಳು ಜನರ ವಿರುದ್ಧ ಕೇಸ್ ದಾಖಲಿಸಿದೆ. ಜೊತೆಗೆ ಎಂಬತ್ತೊಂಬತ್ತು ಜನ ವೈದ್ಯರಿಗೆ ಆರೋಗ್ಯ ಇಲಾಖೆ ದಂಡ ಹಾಕಿದೆ.
ಸ್ಟೇಷನ್ ಅಥಾರಿಟಿ ಅಂತ ಡಿ ಸಿ ಚೇರ್ಮನ್ಶಿಪ್ಪಲ್ಲಿರುತ್ತೆ. ಡಿ ಸಿ ಅವರು ನಮ್ಮ ಡಿ ಎಚ್ ಟೀಮ್ ಜೊತೆ ಸೇರಿಕೊಂಡು ಕೇಸನ್ನು ಹಾಕ್ತಾರೆ. ಈ ಕೇಸ್ಗಳಲ್ಲಿ ಸುಮಾರು ಒಂದು ಈಗಿನ ಮಾಹಿತಿ ಪ್ರಕಾರ ಒಂದು ಒಂಬೈನೂರ ಐವತ್ತೆಂಟು ಕೇಸ್ಗಳಿದ್ದಾವೆ. ಅದರಲ್ಲಿ ಮೇಜರ್ ಬಂದು ನಮ್ಮ ಬೀದರಲ್ಲಿ, ಕೋಲಾರದಲ್ಲಿ ಇದೆ. ಅಲ್ಲಿ ಏನಕ್ಕೆ ಇಲ್ಲಿ ಜಾಸ್ತಿ ಇದೆ ಅಂದರೆ, ಪಕ್ಕದ ರಾಜ್ಯದಿಂದ ಬಂದ್ಬಿಟ್ಟು ಸ ಬೆಳಗ್ಗೆಯಿಂದ ಸಂಜೆ ತನಕ ಟ್ರೀಟ್ಮೆಂಟ್ ಕೊಟ್ಬಿಟ್ಟು ಆ ಕಡೆ ಓಡೋಗುವಂಥವ್ರು ತುಂಬ ಜನ ಇರ್ತಾರೆ. ಈ ಕ್ರಾಸ್ ಬಾರ್ಡ್ರಿಂಗ್ ಮಾಡೋದ್ರಿಂದ ಅಲ್ಲಿ ಸ್ವಲ್ಪ ಜಾಸ್ತಿ ಇದೆ. ಎಜುಕೇಟೆಡ್ ಇಲ್ಲೆಲ್ಲ ಬೆಂಗಳೂರೆಲ್ಲ ಅದೆಲ್ಲ ತುಂಬ ಕಡಿಮೆ ಇದೆ, ಒಂದು ಇಪ್ಪತ್ತು ಮೂವತ್ತು ಇರ್ತಾರೆ. ಅಲ್ಲಾದರೆ ಇನ್ನೂರು ಇನ್ನೂರು ಈ ಇದರಲ್ಲಿ ರೇಂಜಲ್ಲಿ ಇರ್ತಾರೆ.
ಇನ್ನು ಅತಿ ಹೆಚ್ಚು ನಕಲಿ ವೈದ್ಯರು ಪತ್ತೆಯಾದ ಜಿಲ್ಲೆಗಳ ವಿವರ ನೋಡೋದಾದ್ರೆ, ಬೀದರ್ನಲ್ಲಿ ಇನ್ನೂರ ಹದಿಮೂರು, ಕೋಲಾರದಲ್ಲಿ ನೂರ ಹದಿನೈದು, ತುಮಕೂರು ನೂರ ಒಂಬತ್ತು, ವಿಜಯನಗರ ಎಂಬತ್ತೊಂದು, ಕಲಬುರಗಿ ಅರವತ್ನಾಲ್ಕು ಜನ ಫೇಕ್ ಡಾಕ್ಟರ್ಸ್ ಪತ್ತೆಯಾಗಿದ್ದಾರೆ. ಇನ್ನು ರಾಜ್ಯದಲ್ಲಿ ನಕಲಿ ವೈದ್ಯರಿಗೆ ಕಾನೂನಿನ ಅಡಿಯಲ್ಲಿ ಒಂದು ಲಕ್ಷದವರೆಗೂ ದಂಡ ಹಾಗೂ ಮೂರು ವರ್ಷದವರೆಗೂ ಜೈಲು ಶಿಕ್ಷೆಗೆ ಗುರಿಯಾಗಿಸಬಹುದು. ಕೆಲ ಸಮಯದಲ್ಲಿ ಈ ಶಿಕ್ಷೆ ಹೆಚ್ಚಾಗುವ ಸಾಧ್ಯತೆ ಕೂಡ ಇರುತ್ತದೆ.
ಒಂದು ಅವರಿಗೆ ಸೀಸ್ ಮಾಡಿ ಡಿ ಸಿ ಕೋರ್ಟಲ್ಲಿರುತ್ತೆ. ಡಿ ಸಿ ಕೋರ್ಟ್ನಲ್ಲಿ ಡಿಸೈಡ್ ಆಗುತ್ತೆ ಜುಡಿಷಿಯಲ್ ಕೋರ್ಟಿಗೆ ಕೊಡೋದಾ ಅಥವಾ ಇಲ್ಲ. ಮೂರು ಒಂದು ಲಕ್ಷದ ತನಕ ಫೈನ್ ಇದೆ, ಮೂರು ವರ್ಷದ ತನಕ ಜೈಲಿದ್ದಾವೆ. ಈ ರೀತಿ ಅದನ್ನು ಡಿಫ್ರೆಂಟ್ ಕ್ಯಾಟಗರಿಯಲ್ಲಿ ನಕಲಿ ವೈದ್ಯರನ್ನು ಮಾಡ್ತೀವಿ. ಅಪ್ ಟು ಒನ್ ಲ್ಯಾಕ್ ಅಂತ ಫೈನ್ ಇರುತ್ತೆ ಅಥವಾ ಮೂರು ವರ್ಷದ ತನಕ ಜೈಲು ಶಿಕ್ಷೆನೂ ಇರುತ್ತೆ.
ಒಟ್ನಲ್ಲಿ ಆರೋಗ್ಯ ಇಲಾಖೆ ಫೇಕ್ ಡಾಕ್ಟರ್ಗಳ ವಿರುದ್ಧ ಸಮರ ಸಾರಿದ್ದು, ಮುಂದಿನ ದಿನಗಳಲ್ಲಿ ಮತ್ತಷ್ಟು ವೈದ್ಯರಿಗೆ ಬಲೆ ಬೀಸಲು ಇಲಾಖೆ ಸಜ್ಜಾಗಿದೆ. Charan Moodbidri, Metro Bureau, Guarantee News, Bengaluru.
Silicon ಸಿಟಿಯಲ್ಲಿ ವಾತಾವರಣ ಬದಲಾವಣೆ ಜನರನ್ನ ರೋಗಗಳತ್ತ ದೂಕ್ತಿದೆ. ಬೇಸಿಗೆ ಮಳೆಯ ಎಫೆಕ್ಟ್ನಿಂದಾಗಿ ಆಸ್ಪತ್ರೆಗಳತ್ತ ಜನ ಮುಖ ಮಾಡ್ತಿದ್ದಾರೆ. ಈ ಬಗ್ಗೆ ಒಂದು ಕಂಪ್ಲೀಟ್ ರೌಂಡ್ ಅಪ್ ನಿಮಗಾಗಿ.
ಬಿಸಿಲು ಮಳೆ ಎಫೆಕ್ಟ್, ಆಸ್ಪತ್ರೆಗಳತ್ತ ನೂರಾರು ಜನ. ವಾತಾವರಣ ಏರಿಳಿತಕ್ಕೆ ಒಕ್ಕರಿಸುತ್ತಿದೆ ಡೆಡ್ಲಿ ಡಿಸೀಸ್.
ಇಷ್ಟು ದಿನ ಬಿಸಿಲಿಗೆ ಬೆಂದು ನಾನಾ ರೀತಿಯ ಕಾಯಿಲೆಗಳಿಂದ ಬಳಲಿದ್ದ ಜನರಿಗೆ ಸಿಲಿಕಾನ್ ಸಿಟಿಯಲ್ಲಿ ಸುರಿದ ಮಳೆ ಇನ್ನಷ್ಟು ಹೈರಾಣು ಮಾಡಿದೆ. ವಾತಾವರಣ ಕೂಲ್ ಆಯಿತು ಅಂತ ರಿಲೀಫ್ ಆಗಿದ್ದ ಮಂದಿ ಇದೀಗ ಮಳೆ ತಂದಿರೋ ಅವಾಂತರ ಹಾಗೂ ರೋಗ ರುಜಿನಗಳಿಗೆ ಚಿಕಿತ್ಸೆ ಪಡೆಯಲು ಆಸ್ಪತ್ರೆಗಳ ಬಾಗಿಲಲ್ಲಿ ಕಾದು ಕ್ಯೂ ನಿಲ್ಲೋ ಪರಿಸ್ಥಿತಿ ನಿರ್ಮಾಣವಾಗಿದೆ. ಸಿಲಿಕಾನ್ ಸಿಟಿಯ ಸರ್ಕಾರಿ ಆಸ್ಪತ್ರೆಗೆ ಬರುತ್ತಿರೋ ರೋಗಿಗಳ ಸಂಖ್ಯೆ ದಿನದಿಂದ ದಿನಕ್ಕೆ ಹೆಚ್ಚಳವಾಗಿದೆ. ಕಳೆದ ಒಂದು ವಾರದಿಂದ ನಿತ್ಯ ಸಾವಿರಾರು ರೋಗಿಗಳು ಆಸ್ಪತ್ರೆಗಳತ್ತ ಮುಖ ಮಾಡುತ್ತಿದ್ದಾರೆ. ಅದರಲ್ಲೂ ಹೊರ ರೋಗಿ ವಿಭಾಗದಲ್ಲಿ ರೋಗಿಗಳ ಸಂಖ್ಯೆ ಸಿಕ್ಕಾಪಟ್ಟೆ ಹೆಚ್ಚಾಗ್ತಾ ಇದೆ. ಸಾಮಾನ್ಯವಾಗಿ ಜ್ವರ, ಶೀತ, ಕೆಮ್ಮು, ವಾಂತಿ ಪ್ರಕರಣಗಳು ಹೆಚ್ಚಾಗಿ ದಾಖಲಾಗುತ್ತಿದ್ದು, ರೋಗಿಗಳಿಗೆ ಸೂಕ್ತ ಚಿಕಿತ್ಸೆ ನೀಡಲು ವೈದ್ಯರು ಮುಂದಾಗಿದ್ದಾರೆ. ಇನ್ನು ಆಸ್ಪತ್ರೆಯಲ್ಲಿ ಸಾವಿರಾರು ಸಮಸ್ಯೆಗಳು ಎದುರಾಗಿದ್ದು, ಆ ಸಮಸ್ಯೆಗಳ ಮಧ್ಯೆ ರೋಗಿಗಳಿಗೆ ಚಿಕಿತ್ಸೆ ನೀಡುವ ಆತಂಕ ಕೂಡ ಮನೆ ಮಾಡಿದೆ. ಒಂದೆಡೆ ನೀರಿನ ಅಭಾವ ಕಾಡುತ್ತಿದ್ರೆ, ಮತ್ತೊಂದೆಡೆ ಶೇಕಡ ತೊಂಬತ್ತೈದು ಪರ್ಸೆಂಟ್ ರಷ್ಟು ಬೆಡ್ಗಳು ಭರ್ತಿಯಾಗಿದ್ದು, ರೋಗಿಗಳಿಗೆ ಬೆಡ್ ಹೇಗೆ ಒದಗಿಸೋದು ಅನ್ನೋ ಆತಂಕ ಶುರುವಾಗಿದೆ. ಒಟ್ನಲ್ಲಿ ಮಳೆ ಬಂದು ಸಾಂಕ್ರಾಮಿಕ ರೋಗಗಳು ಭುಗಿಲೆದ್ದಿರೋದು ಜನಸಾಮಾನ್ಯರನ್ನ ಕಾಡ್ತಿದ್ರೆ, ಇತ್ತ ಆಸ್ಪತ್ರೆಗಳು ಮಾತ್ರ ಎಡಬಿಡದೆ ಕೆಲಸ ನಿರ್ವಹಿಸಿ ಸಾಂಕ್ರಾಮಿಕ ರೋಗ ಹಾವಳಿಗೆ ಬ್ರೇಕ್ ಹಾಕುವ ಪಣ ತೊಟ್ಟಿರುವುದಂತೂ ನಿಜ. Charan Moodbidri, Metro Bureau, Guarantee News, Bengaluru.
ಆತ ಹಣ್ಣುಗಳ ರಾಜ. ಆತನ ರುಚಿ ಸವಿಯೋದಕ್ಕೆ ಜನ ಕಾತುರದಿಂದ ಕಾಯ್ತಾ ಇರ್ತಾರೆ. ಆದರೆ ಇನ್ಮೇಲೆ ನಿಮ್ಗೇನಾದ್ರೂ ತಾಜಾ ಮಾವಿನ ಹಣ್ಣು ಬೇಕಾದ್ರೆ ಅಂಗಡಿಗೆ ಹೋಗೋ ಅವಶ್ಯಕತೆ ಇಲ್ಲ. ಜಸ್ಟ್ ಬುಕ್ ಮಾಡಿದ್ರೆ ಸಾಕು, ಪೋಸ್ಟ್ನಲ್ಲಿ ಮನೆ ಬಾಗಿಲಿಗೆ ತಲುಪಿಸ್ತಾರೆ. ಹಾಗಾದ್ರೆ ಏನಿದು ಪೋಸ್ಟ್ ಮ್ಯಾಂಗೋ ಸ್ಟೋರಿ ಅಂತೀರಾ? Take look.
ತಾಜಾ ಮಾವಿನ ರುಚಿ ಸವಿಯೋದಕ್ಕೆ ನೋ ವೇಟ್. ಜಸ್ಟ್ ಬುಕ್ ಮಾಡಿ ಸಾಕು, ಮನೆಗೆ ಬರುತ್ತೆ ರಸಮಾವು. ರೈತರಿಂದ ನೇರವಾಗಿ ಗ್ರಾಹಕರಿಗೆ ರಸಪೂರಿ ಹಣ್ಣು. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಇಡೀ ದೇಶವೇ ಕೋವಿಡ್ನಿಂದ ತತ್ತರಿಸಿತ್ತು. ಆದ್ರೆ ಕೋವಿಡ್ನಲ್ಲೂ ಖುಷಿ ವಿಷಯ ಅಂದ್ರೆ ಆನ್ಲೈನ್ ಡೆಲಿವರಿ. ಕೋವಿಡ್ ಸಮಯದಲ್ಲಿ ರೈತರಿಗೂ ಹಾಗೂ ಗ್ರಾಹಕರಿಬ್ಬರಿಗೂ ಸಹಕಾರಿಯಾಗುವಂತೆ ಕರ್ನಾಟಕ ಮಾವು ಅಭಿವೃದ್ಧಿ ನಿಗಮ ಮತ್ತು ಅಂಚೆ ಸಹಯೋಗದೊಂದಿಗೆ ಆನ್ಲೈನ್ ಮೂಲಕ ರೈತರೇ ನೇರವಾಗಿ ಮಾವಿನ ಹಣ್ಣನ್ನ ಮಾರಾಟ ಮಾಡಲು ಅವಕಾಶ ಕಲ್ಪಿಸಿತ್ತು. ಆದ್ರೆ ಕೋವಿಡ್ ನಂತರವೂ ಗ್ರಾಹಕ ಮತ್ತು ರೈತರಿಬ್ಬರಿಗೂ ಸಹಕಾರಿಯಾಗುವಂತೆ ಅಂಚೆ ಇಲಾಖೆ ಆನ್ಲೈನ್ ಸಪ್ಲೈ ಮುಂದುವರೆಸಿದೆ.
ಇನ್ನು ಈ ವರ್ಷದಲ್ಲೂ ಈಗಾಗಲೇ ರೈತರಿಂದ ಮಾವಿನ ಹಣ್ಣಿನ ಬಾಕ್ಸ್ಗಳನ್ನ ಪಡೆದು ಗ್ರಾಹಕರಿಂದ ಆನ್ಲೈನ್ ಮೂಲಕ ಬಂದ ಆರ್ಡರ್ಗಳನ್ನ ತೆಗೆದುಕೊಂಡು ಕೆಲವೇ ಗಂಟೆಗಳಲ್ಲಿ ಅವರ ಮನೆ ಬಾಗಿಲಿಗೆ ಮಾವಿನ ಹಣ್ಣನ್ನ ತಲುಪಿಸುವ ಕೆಲಸವನ್ನ ಅಂಚೆ ಇಲಾಖೆ ಮಾಡ್ತಿದೆ. ಹೌದು, ಒಂದು ಬಾಕ್ಸ್ ಮೂರರಿಂದ ಮೂರು ಪಾಯಿಂಟ್ ಐದು ಕೆಜಿ ತೂಕದ ಹಣ್ಣನ್ನ ಹೊಂದಿರುತ್ತದೆ. ಈ ಬಾಕ್ಸ್ ಅನ್ನ ಒಂಬೈನೂರರಿಂದ ಸಾವಿರ ರೂಪಾಯಿ ಬೆಲೆಗೆ ರೈತರು ಮಾರಾಟ ಮಾಡ್ತಾರೆ. ಜೊತೆಗೆ ಅಂಚೆ ಕಚೇರಿಯ ಡೆಲಿವರಿ ಚಾರ್ಜ್ ಅನ್ನ ಒಂದು ಬಾಕ್ಸ್ಗೆ ಎಂಬತ್ತೈದು ರೂಪಾಯಿಯಂತೆ ರೈತರೇ ಪಾವತಿ ಮಾಡ್ತಾರೆ.
ರೈತರು ಹಾಗೂ ಮ್ಯಾಂಗೋ ಬೋರ್ಡ್ ಅವರವರ ವೆಬ್ಸೈಟ್ನಲ್ಲಿ ರೈತರು ಏನೊಂದು ವೆಬ್ಸೈಟ್ ಮಾಡಿದ್ದಾರೆ, ಅದಕ್ಕೆ ಗ್ರಾಹಕರು ಹೋಗಿ ಆನ್ಲೈನಲ್ಲಿ ಆರ್ಡ್ರ್ ಮಾಡಿದರೆ, ಸೊ ಅವರು ರೈತರು ಬಾಕ್ಸನ್ನು ಮಾಡ್ತಾರೆ. ಒಂದು ಮೂರು ಕೆ ಜಿ ಅಥವಾ ಮೂರುವರೆ ಕೆ ಜಿ ಇರುವಂಥ ಬಾಕ್ಸನ್ನು ಮಾಡಿಕೊಂಡು ನಮ್ಮ ಜಿ ಪಿ ಒಗೆ ತಂದು ಕೊಡ್ತಾರೆ. ಸೊ ನಾವು Business ಪಾರ್ಸಲ್ಲಿ ಒಂದು ಎಂಬತ್ತರಿಂದ ಎಂಬತ್ತೆರಡು ರೂಪಾಯಿ ಆಗುತ್ತೆ. ಸೊ ಬುಕ್ ಮಾಡಿ, ಸೇಮ್ ಡೇ ಬುಕ್ ಮಾಡಿ ನಾವು ಪ್ರೋಸೆಸ್ ಮಾಡಿ ಕಳಿಸ್ಕೊಡ್ತೀವಿ. ನೆಕ್ಸ್ಟ್ ಡೇ ಗ್ರಾಹಕರ ಮನೆ ಬಾಗಿಲಿಗೆ ಹೋಗಿ ನಾವು ಡೆಲಿವರಿ ಮಾಡ್ತೀವಿ. ನಾರ್ಮಲಿ ಒಂದೊಂದು ಬಾಕ್ಸ್ಗೆ ಒಂದೊಂದು ರೇಟು, ಅಂದರೆ ಮಾವಿನ ಹಣ್ಣಿನ ತಳಿಯ ಆಧಾರದ ಮೇಲೆ ಒಂದೊಂದು ರೇಟನ್ನು ಅವ್ರು ಇಟ್ಟಿರ್ತಾರೆ. ಮೇ ಬಿ ಅರೌಂಡ್ ನೈನ್ ಹಂಡ್ರೆಡಿಂದ ತೌಸಂಡ್ ರುಪೀಸು ಚಾರ್ಜ್ ಆಗ್ಬೋದು. ಮತ್ತು ಈ ಪೋಸ್ಟಲ್ ಚಾರ್ಜಸ್ ಏನು ಪೋಸ್ಟೇಜ್ ಇದೆ, ಅದನ್ನು ನಮಗೆ ರೈತರೇ ಚಾರ್ಜ್ ಮಾಡಿ ಕೊಡ್ತಾರೆ.
ಒಟ್ನಲ್ಲಿ ಕೆಮಿಕಲ್ ಇಲ್ಲದೆ ನೇರವಾಗಿ ರೈತರಿಂದಲೇ ತಾಜಾ ತಾಜಾ ಮಾವಿನ ಹಣ್ಣು ಖರೀದಿ ಮಾಡಿ ಮನೆ ಮಂದಿ ಎಲ್ಲರೂ ಕೂತು ತಿನ್ನಲು ಒಂದೊಳ್ಳೆ ಅವಕಾಶವನ್ನ ಸರ್ಕಾರ ಕಲ್ಪಿಸಿದೆ. ಅಂಗಡಿಯಲ್ಲಿ ಸಿಗುವ ಕೆಮಿಕಲ್ ಯುಕ್ತ ಹಣ್ಣನ್ನ ಮಿತಿ ಮೀರಿದ ಬೆಲೆ ಕೊಟ್ಟು ತಿನ್ನುವ ಬೆಂಗಳೂರಿಗರಿಗೆ ಇದು ಗುಡ್ ನ್ಯೂಸ್ ಅಂತಾನೆ ಹೇಳಬಹುದು. Shami Shetty, Metro Bureau, Guarantee News, Bengaluru.
East West ಶಿಕ್ಷಣ ಸಂಸ್ಥೆಯ ಸಂಸ್ಥಾಪಕರಾಗಿದ್ದ ದಿವಂಗತ ಸಿ ಎನ್ ರವಿಕಿರಣ್ ಅವರ ಜನ್ಮದಿನ ಆಚರಣೆ ಪ್ರಯುಕ್ತ ಏಪ್ರಿಲ್ ಇಪ್ಪತ್ತೆರಡರಂದು ಬೆಳಗ್ಗೆ ಹತ್ತು ಮೂವತ್ತಕ್ಕೆ ರವಿ ಸಂಭ್ರಮ ಎಂಬ ಕಾರ್ಯಕ್ರಮವನ್ನು ಆಯೋಜಿಸಿದ್ದಾರೆ. ಅಂದು ಕ್ಯಾಂಪಸ್ನಲ್ಲಿ ರವಿಕಿರಣ್ ಅವರ ಪುತ್ಥಳಿಯನ್ನ ಗೃಹ ಸಚಿವ ಪಿ ಪರಮೇಶ್ವರ್ ಉದ್ಘಾಟನೆ ಮಾಡಲಿದ್ದಾರೆ. ಸಂಸದ ರಾಧಾಕೃಷ್ಣ, ಶಿಕ್ಷಣ ತಜ್ಞ ಗುರುರಾಜ್ ಕಜರ್ಗಿ, ಶಾಸಕ ಎಸ್ ಟಿ ಸೋಮಶೇಖರ್, ನಟ ಶ್ರೀ ಮುರಳಿ ಇತರರು ಭಾಗವಹಿಸಲಿದ್ದಾರೆ. ಹೀಗಂತ ಹೇಳಿ ಈಸ್ಟ್ ವೆಸ್ಟ್ ಸಾಮೂಹಿಕ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷೆ ಡಾಕ್ಟರ್ ಲಕ್ಷ್ಮಿ ರವಿಕಿರಣ್ ಶುಕ್ರವಾರ ಸುದ್ದಿಗೋಷ್ಠಿ ಒಂದರಲ್ಲಿ ತಿಳಿಸಿದ್ರು. ಇನ್ನು ಈಸ್ಟ್ ವೆಸ್ಟ್ ಶಿಕ್ಷಣ ಸಂಸ್ಥೆಯು ಇಂಡಸ್ಟ್ರಿ ಆನ್ ಕ್ಯಾಂಪಸ್ ಎಂಬ ಪರಿಕಲ್ಪನೆ ಅಡಿ ವಿದ್ಯಾರ್ಥಿಗಳಿಗೆ ಕೌಶಲ್ಯ ಶಿಕ್ಷಣ ನೀಡಲು ಮುಂದಾಗಿದೆ. ಇದಕ್ಕಾಗಿ ಎರಡು ಕಂಪನಿಗಳ ಜೊತೆ ಶೈಕ್ಷಣಿಕ ಒಪ್ಪಂದಕ್ಕೆ ಮುಂದಾಗಿದೆ. ಇದರಿಂದ ಕಾಲೇಜಿನಲ್ಲಿ ಕಲಿತ ವಿದ್ಯಾರ್ಥಿಗಳು ನೇರವಾಗಿ ಕಂಪನಿಗಳಲ್ಲಿ ಕೆಲಸ ಮಾಡಬಹುದಾಗಿದೆ.
ಇದೇ ತಿಂಗಳು ಅಂದರೆ ಮಂಗಳವಾರ ಇಪ್ಪತ್ತೆರಡನೇ ತಾರೀಕಂದು ಮಾಜಿ ಚೇರ್ಮನ್ರಾದ ರವಿಕಿರಣ್ ಅವರದ ಹುಟ್ಟುಹಬ್ಬ. ಆ ಹುಟ್ಟುಹಬ್ಬದ ಪ್ರಯುಕ್ತ ನಾವು ಅವರ ಪುತ್ಳಿಯನ್ನು ಉದ್ಘಾಟನೆ ಮಾಡುವುದರ ಮೂಲಕ ಅವರಿಗೆ ಮಕ್ಕಳ ಮೇಲೆ, ವಿದ್ಯಾರ್ಥಿಗಳ ಮೇಲೆ ಇದ್ದಿದ್ದಂತಹ ಒಂದು ಕಾಳಜಿ ಕಾಳಜಿ ಹಾಗೂ ಒಂದು ದೂಲ ದೂರಾಲೋಚನೆ, ಸಂಸ್ಥೆಗಳು ಈ ಇನ್ಸ್ಟಿಟ್ಯೂಷನ್ಸ್ ಬಗ್ಗೆ ಇದ್ದ ಇದ್ದಂತಹ ಒಂದು ದೂರಾಲೋಚನೆಯನ್ನು ಅವರಿಗೆ ಒಂದು ಸಣ್ಣದು ಒಂದು ಕಿರು ಕಾಣಿಕೆ ಅಂತ ಹೇಳಿದ್ರೆ ಅವತ್ತಿನ ದಿನ ಅರ್ಪಿಸಿ ಅರ್ಪಿಸಲಾಗುತ್ತದೆ ಅವತ್ತಿನ ದಿನ. ಹಾಗೆಯೇ ನಾವು ಇಂಟರ್ನ್ಯಾಷನಲ್ ಕೊಲ್ಯಾಬ್ರೇಷನ್ಸ್ ಕೂಡ ಮಾಡ್ತಾಯಿದ್ದೀವಿ. ಒಂದು ನಾಲ್ಕು ಇಂಟರ್ನ್ಯಾಷನಲ್ ಯೂನಿವರ್ಸಿಟೀಸ್ ಜೊತೆ ಟೈಅಪ್ ಮಾಡ್ತಾಯಿದ್ದೀವಿ. ನಮ್ಮ ಎಮ್ ಬಿ ಎ ಪ್ರೋಗ್ರಾಮ್, ನಮ್ಮ ಇಂಜಿನಿಯರಿಂಗ್ ಪ್ರೋಗ್ರಾಮ್, ಲಾಗೆ ಮತ್ತು U G P G programs ಕೂಡ ರೀಜೆನ್ಸಿ ಕಾಲೇಜ್ ಅಂತ ಹೇಳಿಬಿಟ್ಟು, it is based in Dubai, ದುಬೈಯಲ್ಲಿ ಮತ್ತು ಲಂಡನ್ನಲ್ಲಿ ಇದೆ. ಅದೇ ಥರ ನಾವು ಒಂದು ಸೌತ್ ಕೊರಿಯನ್ ಯೂನಿವರ್ಸಿಟಿ ಜೊತೆ ಕೂಡ ಟೈಅಪ್ ಮಾಡ್ತಾ ಇದ್ದೀವಿ for M B A program. ಅದಲ್ಲದೆ ಒಂದು ನಾವು ವಿಟನ್ಬರ್ಗ್ ಯೂನಿವರ್ಸಿಟಿ ಅಂತ ಹೇಳಿ ಫಾರ್ ಇಂಜಿನಿಯರಿಂಗ್ ಪ್ರೋಗ್ರಾಮ್ಗೆ ಮತ್ತು ನಮ್ಮ master degree program, medical science, applied science ಇಂಥದ್ದು ಪ್ರೋಗ್ರಾಮ್ಸ್ಗೆಲ್ಲ ಟೈಅಪ್ ಮಾಡ್ತಾ ಇದ್ದೀವಿ,
ಕ್ರೈಸ್ತ ಧರ್ಮದವರು ಆಚರಿಸುವ ಪ್ರಮುಖ ಹಬ್ಬಗಳಲ್ಲಿ ಗುಡ್ ಫ್ರೈಡೆ ಕೂಡ ಒಂದು. ಈ ದಿನವನ್ನ ಪ್ರತಿ ವರ್ಷ ಈಸ್ಟರ್ ಭಾನುವಾರದ ಮೊದಲ ಶುಕ್ರವಾರದಂದು ಆಚರಿಸಲಾಗುತ್ತದೆ. ಯೇಸು ಕ್ರಿಸ್ತರ ತ್ಯಾಗವನ್ನ ಸ್ಮರಿಸುವಂತಹ ದಿನ ಇದಾಗಿದ್ದು, ಇಂದು ಎಲ್ಲಾ ಚರ್ಚ್ಗಳಲ್ಲಿ ಭಕ್ತರು ವಿಶೇಷ ಪ್ರಾರ್ಥನೆ ಮಾಡಿದ್ರು. ವಿಕ್ಟೋರಿಯಾ ಇಂಟರ್ನ್ಯಾಷನಲ್ ಎಜಿ ವರ್ಷಿಪ್ ಚರ್ಚ್ನಲ್ಲಿ ಇಂದು ಗುಡ್ ಫ್ರೈಡೆ ಪ್ರಯುಕ್ತ ಬ್ಲಡ್ ಕ್ಯಾಂಪ್, ಇಎನ್ಟಿ ಕಣ್ಣಿನ ಚಿಕಿತ್ಸೆ, ಮೆಡಿಕಲ್ ಹೆಲ್ತ್ ಚೆಕಪ್ ಆಯೋಜನೆ ಮಾಡಲಾಗಿತ್ತು.
ಮಾಡ್ತಾ ಇದ್ದೀವಿ.
ಕ್ರೈಸ್ತ ಧರ್ಮದವರು ಆಚರಿಸುವ ಪ್ರಮುಖ ಹಬ್ಬಗಳಲ್ಲಿ ಗುಡ್ ಫ್ರೈಡೆ ಕೂಡ ಒಂದು. ಈ ದಿನವನ್ನ ಪ್ರತಿ ವರ್ಷ ಈಸ್ಟರ್ ಭಾನುವಾರದ ಮೊದಲ ಶುಕ್ರವಾರದಂದು ಆಚರಿಸಲಾಗುತ್ತದೆ. ಯೇಸು ಕ್ರಿಸ್ತರ ತ್ಯಾಗವನ್ನ ಸ್ಮರಿಸುವಂತಹ ದಿನ ಇದಾಗಿದ್ದು, ಇದು ಎಲ್ಲಾ ಚರ್ಚ್ಗಳಲ್ಲಿ ಭಕ್ತರು ವಿಶೇಷವಾದಂತಹ ಪ್ರಾರ್ಥನೆಯನ್ನ ಮಾಡಿದ್ರು. ವಿಕ್ಟೋರಿಯಾ ಇಂಟರ್ನ್ಯಾಷನಲ್ ಎಜಿ ವರ್ಷಿಪ್ ಚರ್ಚ್ನಲ್ಲಿ ಇಂದು ಗುಡ್ ಫ್ರೈಡೆ ಪ್ರಯುಕ್ತ ಬ್ಲಡ್ ಕ್ಯಾಂಪ್, ಇಎನ್ಟಿ, ಕಣ್ಣಿನ ಚಿಕಿತ್ಸೆ, ಮೆಡಿಕಲ್ ಹೆಲ್ತ್ ಚೆಕಪ್ ಆಯೋಜನೆ ಮಾಡಲಾಗಿತ್ತು. ಇದಾಗಿತ್ತು ಇವತ್ತಿನ ಬ್ರ್ಯಾಂಡ್ ಬೆಂಗಳೂರು. ಮತ್ತಷ್ಟು ಸುದ್ದಿಗಳಿಗಾಗಿ ನೀವು ನೋಡ್ತಾ ಇರಿ Guarantee News. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.